ಇಂಪಾರ್ಟೆಂಟ್ ಬೈ ಎಲೆಕ್ಷನ್ ನಮಗೆ ಸಾಲದ ಹೊರೆಯನ್ನ ಮುಚ್ಚಿದ್ದಾರೆ ಎಲೆಕ್ಷನ್ ಕಾಲಿ ಆದ್ರಿಂದ ಅಂಜನೇ ದೇವಸ್ಥಾನ ಕೇಂದ್ರ ಅಂಜನೇ ದೇವಸ್ಥಾನ ಕೋಡಿ ಪ್ರಾರಂಭ ಮಾಡಿ ಇಂದ ಒಳ್ಳೆ ಕ್ಷೇತ್ರ ಕ್ಷೇತ್ರದ ಜನರ ಸಮಸ್ಯೆ ಆಗಿದೆ ಏನೇನು ಮಾತು ಕೊಟ್ಟಿದ್ರು ಫಸ್ಟ್ ಆ ಮಾತನ್ನ ಡಿಮೆಂಟ್ ಮಾಡಿದ ಅವ್ರ ಮಿಸ್ಸೈಟು ಮನೆಗಳದು ಬೇರೆ ಬೇರೆ ಅವ್ರಿಗೆ ಏನೇನು ವಿಚಾರಗಳಿದೆ ಇವತ್ ಮೂರು ಬಗ್ಗೆ ಪ್ರಸಾರು ರೋಡು ಕೆಲವು ನೀರಾವರಿ ಇದು ಸಮಸ್ಯೆದಾರ ಇದೆ ಅವೆಲ್ಲ ಹೇಳಿದ್ದಾರೆ ನಾನು ಮುಂಚಿತವಾಗಿ ಬರಗಾಮವತ್ತು ಒಳಗಡೆ ನಾನು ಯೋಗೇಶ್ ಸ್ವಾಮಿನಾಯಣದೇವರು ಸಭೆ ನಾನು ಆರಾಮ ನಾವೇ ಹೋಗಿ ಚರ್ಚೆ ಮಾಡಿ ಅದನ್ನು ಪರಿಶೀಲನೆ ಮಾಡಿ ಒಂದು ನಿವೇ ಮಾಡಿ ಅಧಿಕಾರಿಗಳನ್ನ ಚಾಲನೆ ಕೆಲಸ ಆಗುತ್ತೆ ಆ ಕೆಲಸನ ನಾವು ಮಾಡ್ತೀವಿ ಈ ಮಧ್ಯೆ ನಮಗೆ ಭಾಳ ಜನ ಸಹಾಯ ಮಾಡಿದ್ದಾರೆ ಎಲ್ಲ ಪಾರ್ಟಿಗಳು ಮಾಡಿದ್ದಾರೆ ಕಾಂಗ್ರೆಸ್ಗೆ ಬರೆಯಂಥ ಸಹ ಒಂದು ಆಗ್ತದೆ ಸಪೋರ್ಟ್ ಪಾರ್ಲಿಮೆಂಟ್ ಸರ್ಕಾರ ಇದು ಕೂಡ ದಳದ ಅನೇಕ ನಾಯಕರುಗಳೆಲ್ಲ ನಮಗೆ ಬೆಂಗಳಾಗಿ ಸಪೋರ್ಟ್ ಮಾಡಿದ್ದಾನೆ ಬಿ ಜೆ ಪಿಯವರು ಮಾಡಿದ್ದಾರೆ ಬಿ ಜೆ ಪಿ ಅವರೆಲ್ಲ ಬಂದು ನಮ್ಮ ಅವರು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಾಯ ಮಾಡಿಲ್ಲ ದಳದವ್ರು ಸಹಾಯ ಮಾಡಿಲ್ಲ ನಮ್ಗೆ ಇಷ್ಟು ಓಟ ನಾವು ಅದಕ್ಕೆ ಅವಾಗೆಲ್ಲ ಅಭಿನಯಿಸ್ತೀವಿ ಒಂದು ಅಭಿವೃದ್ಧಿ ಮಾಡ್ಕೊಂಡು ಹೋಗೋಣ ಅದೇ ನಮ್ಗೆ ಇಂಪಾರ್ಟೆಂಟ್ ಕ್ರೆಡಿಟು ಅಪೂರ್ವ ಸಹೋದರಿಗ್ರಂತೂ ಇಲ್ಲ ಅಪೂರ್ವ ಸಹೋದರ ಕ್ರೆಡಿಟ್ ಇಲ್ಲ ಈ ಕ್ರೆಡಿಟು ಎಲ್ಲ ನಮ್ಮ ನಾಯಕರುಗಳು ನಮ್ಮಲ್ಲಿ ವಿಶ್ವಾಸ ಇರ್ತಾರೆ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿ ಆಡಳಿತ ಪಕ್ಷ ಒಂದು ಅವಕಾಶ ಮಾಡಿಕೊಡ್ಬೇಕು ಗೆಲ್ಲಿಸಬೇಕು ಯೋಗೇಶ್ಗೆ ಅಭಿವೃದ್ಧಿ ಮಾಡಲಿಕ್ಕೆ ಆಡಳಿತ ಪಕ್ಷಕ್ಕೆ ಇರಲಿ ಅಂತೇಳಿ ಮತದಾರರ ತೀರ್ಪು ಸರ್ ಜಿಲ್ಲೆಯೇ ಸರ್ ಜೆ ಎಸ್ ಮುಕ್ತ ಜಿಲ್ಲೆ ಮಾಡಿಕೊಂಡಿದ್ದು ನಾಲ್ಕು ನಾಲ್ಕು ನಾಂಗೇಷ್ನ ಶಾಸಕರು ಒಂದ್ಸರಿ ಮಾಡಿದ್ದೀನಿ ಸರ್ ಆ ನಮ್ಮದೆಲ್ಲ ಮುಖ್ಯ ಅಲ್ಲ ಏನು ಹತ್ತು ಎಂಬತ್ತು ಇದ್ದರೂ ಜಿಲ್ಲೆನ ಮುಖ್ಯ ಅಲ್ಲೇ ಬೇಕಾದಷ್ಟು ಇದ್ದರು ಈಗ ಹತ್ತೊಂಬತ್ತು ಆಗಿದ್ರು ಹದಿನೆಂಟಾಗಿತ್ತು ಅಷ್ಟೇ ಕೂಡ